ಸ್ವರ್ಗ ಅದು ಹೊರಗೆ ಎಲ್ಲೋ ಇದೆ ಅಂತಾನೋ ನಮ್ಮ ಕಲ್ಪನೆ ಅಂತಾನೋ ಅಂದುಕೊಂಡಿದ್ದೇವೆ. ನಾವು ಬಾಳುತ್ತಿರುವ ಈ ಲೋಕನೇ ಮೊದಲು ಸ್ವರ್ಗಭೂಮಿಯಾಗಿತ್ತು. ಒಳ್ಳೆಯವರು ಬಾಳಿ ಬದುಕಿದ ಲೋಕನೇ ಸತ್ಯಯುಗ. ಅದನ್ನೇ ನಾವು ಸ್ವರ್ಗ ಎಂದು ಹೇಳುತ್ತೇವೆ. ಇಲ್ಲಿ ಫುಲ್ ಪಾಸಿಟಿವ್. ಒಳ್ಳೆಯವರು ಮತ್ತು ಕೆಟ್ಟವರು ಬೇರೆ ಬೇರೆಯಾಗಿ ಬದುಕಿದ್ದೇ ರಾಮಾಯಣ ಕಾಲಘಟ್ಟ. ರಾಮನು ಭಾರತದಲ್ಲಿ, ರಾವಣನು ಶ್ರೀಲಂಕಾದಲ್ಲಿ. ಇದು ತ್ರೇತಾಯುಗ. ಪಾಸಿಟಿವ್ ಆ್ಯಂಡ್ ಮೊದಲ ಬಾರಿಗೆ ನೆಗೆಟಿವ್. ಒಳ್ಳೆಯವರು ಮತ್ತು ಕೆಟ್ಟವರು ಒಂದಾಗಿ ಸೇರಿ ಬದುಕಿದ್ದೇ ಮಹಾಭಾರತ ಕಾಲಘಟ್ಟ. ದುರ್ಯೋಧನ, ಕರ್ಣ. ಇದು ದ್ವಾಪರಯುಗ. Negative and positive. ಮೊದಲು ನೆಗೆಟಿವ್ ಇಲ್ಲದೇ ಇತ್ತು, ಅದಾದ ಮೇಲೆ ದೂರದಲ್ಲಿತ್ತು, ಅದಾದ ಮೇಲೆ ಪಕ್ಕಕ್ಕೆ ಬಂತು. ಈಗ ನಮ್ಮೊಳಗಿರುವುದೇ ಕಲಿಯುಗ. ನಾವು ನೋಡುತ್ತಿರುವುದು ಮತ್ತು ಮುಂದೆ ನಾವು ನೋಡುವಂತಹ ಲೋಕ ನೆಗೆಟಿವ್ ಮಾತ್ರ ಇರುವಂತಹ ಲೋಕ.